ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಒಳಗೆ ಬರ್ಬೋದಾ ಸರ್ ಎನ್ನುವ ಸಿರಿಯ ಧ್ವನಿಗೆ ಬಾಗಿಲ ಕಡೆ ನೋಡಿದವನಿಗೆ ಉಸಿರು ಗಂಟಲಲ್ಲೇ ಸಿಕ್ಕಿಕೊಂಡ ಅನುಭವವಾಯಿತು. ಗಾಬರಿ ಹೊತ್ತ ಕಣ್ಣುಗಳಲ್ಲಿಯೇ ಅವಳ ಕಡೆ ನೋಡುತ್ತಾ ಉಳಿದು ಬಿಟ್ಟನು ಡಾಕ್ಟರ್ ಅಚ್ಯುತ್ ನಾಗ್. ನಾವು ಇಷ್ಟು ಹೊತ್ತು ಮಾತನಾಡಿದ್ದನ್ನು ಇವಳೇನಾದರೂ ಕೇಳಿಸಿಕೊಂಡು ಬಿಟ್ಟಳಾ ಎನ್ನುವ ಅನುಮಾನ, ಭಯ, ಗಾಬರಿಯಲ್ಲಿಯೇ ಅವಳ ಕಡೆ ನೋಡುತ್ತಿದ್ದನು. ಆದರೆ ಸಿರಿಯ ಮುಖದಲ್ಲಿ ಯಾವುದೇ ತರಹದ ಕೋಪವಾಗಲಿ ಅಥವಾ ನಿನ್ನ ನಿಜ ಮುಖ ಗೊತ್ತಾಯಿತು ಎನ್ನುವ ವ್ಯಂಗ್ಯವಾಗಲಿ ಅವಳ ಮುಖದಲ್ಲಿ ಕಾಣಿಸಲಿಲ್ಲ. ನಾರ್ಮಲ್ ಆಗಿ ಒಳಗೆ ಬರಲಾ ಎಂದು ಕೇಳುತ್ತಿದ್ದಾಳೆ ಎನ್ನುವುದು ಗೊತ್ತಾಗುತ್ತಿದ್ದ ಹಾಗೆ ತನ್ನ ಮುಖದ ಮೇಲಿರುವ ಭಯ, ಗಾಬರಿಯನ್ನು ಮರೆಮಾಚುವ ಹಾಗೆ ಒಂದು ನಿಟ್ಟುಸಿರು ಬಿಟ್ಟವನು, ಮತ್ತ್ಯಾಕೆ ಬಂದಿದ್ದು ಕೇಳಿದನು. ಅದು ನನ್ನ ಹ್ಯಾಂಡ್ ಬ್ಯಾಗ್ ಮರೆತು ಬಿಟ್ಟಿದ್ದೆ, ಅದಕ್ಕೆ ತೆಗೆದುಕೊಂಡು ಹೋಗೋಣ ಎಂದು ಬಂದೆ ಎಂದಳು. ಹ್ಞೂ ಸರಿ ಸರಿ, ತಗೊಂಡು ಬೇಗ ಹೋಗಿ ಇಲ್ಲಿಂದ ಎಂದು ಬಿರುಸಾಗಿ ಹೇಳಿದನು. ಸರಿ ಎಂದು ತಲೆಯಾಡಿಸಿದವಳು ತನ್ನ ಹ್ಯಾಂಡ್ ಬ್ಯಾಗ್ ತೆಗೆದುಕೊಂಡು ಅಲ್ಲಿಂದ ಮತ್ತೆ ಸುದೀಪ್ ಇರುವಲ್ಲಿಗೆ ಬಂದಳು. ನಡಿ ಹೋಗೋಣ ಎಂದಳು ಅವನ ಬೈಕ್ನಲ್ಲಿ ಹತ್ತಿ ಕೂರುತ್ತಾ. ಮತ್ತೆ ವಾಪಸ್ ಯಾಕೆ ಹೋಗಿದ್ದೆ ಅದನ್ನು ಹೇಳು ಎಂದನು. ಅಂತವೇ ಹೋಗ್ತಾ ಹೇಳ್ತೀನಿ, ಮೊದಲು ಆಫೀಸ್ ಕಡೆ ನಡಿ, ಮಧ್ಯಾಹ್ನ ಅಷ್ಟರಲ್ಲಿ ಅಲ್ಲಿ ಇರಬೇಕು ಎಂದಳು. ಯಾವುದೋ ಪರ್ಸಲ್ ಕೆಲಸ ಯಾವುದೋ ಪರ್ಸನಲ್ ಕೆಲಸ ಇದೆ ಎಂದು ಪರ್ಮಿಷನ್ ತೆಗೆದುಕೊಂಡು ಬಂದಿದ್ದ ಕಾರಣ. ನಂತರ ಇಬ್ಬರು ಅಲ್ಲಿಂದ ಹೊರಟರು. ಸಿರಿ ಹಾಗೂ ಸುದೀಪ್ ಇಬ್ಬರೂ ಟ್ರಾಫಿಕ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ಸಂದರ್ಭದಲ್ಲಿ ಈಗಲಾದರೂ ಹೇಳೇ ಯಾಕೆ ಹೋಗಿದ್ದೆ ವಾಪಸ್ ಅನ್ನೋದನ್ನ ಎಂದವನಿಗೆ ಅದನ್ನು ತಿಳಿದುಕೊಳ್ಳದೆ ಸಮಾಧಾನವಿಲ್ಲ. ಆದರೆ ಕಿವಿಗೆ ಇಯರ್ಫೋನ್ ಹಾಕಿಕೊಂಡು ಏನನ್ನೋ ಕೇಳಿಸಿಕೊಳ್ಳುತ್ತಾ ಕುಳಿತಿದ್ದವಳಿಗೆ ಅವನು ಮಾತನಾಡಿಸಿದ್ದು ಕೇಳಿಸಲಿಲ್ಲ. ತಾನು ಮಾತನಾಡಿಸುತ್ತಿದ್ದರೂ ಅವಳು ರೆಸ್ಪಾನ್ಸ್ ಮಾಡದಿರುವುದನ್ನು ಮಿರರ್ನಲ್ಲಿ ನೋಡಿದನು. ಅವಳ ಅವಳು ಕಿವಿಗೆ ಇಯರ್ಫೋನ್ ಸಿಕ್ಕಿಸಿಕೊಂಡು ಹಾಡು ಕೇಳುತ್ತಿದ್ದಾಳೆ ಎಂದುಕೊಂಡ ಸುದೀಪ್ಗೆ ಕೋಪ ಬಂದಿತ್ತು. ಏ ಸಿರಿ, ನಾನಿಲ್ಲಿ ಟೆನ್ಷನ್ನಲ್ಲಿ ಅಲ್ಲಿ ಹೋದ ಕೆಲಸ ಏನಾಯಿತು ಅಂತ ಕೇಳ್ತಾ ಇದ್ರೆ ನೀನು ಆರಾಮಾಗಿ ಸಾಂಗ್ ಎಂಜಾಯ್ ಮಾಡ್ಕೊಂಡು ಬರ್ತಿದೀಯಾ? ಮೊದಲು ಯಾಕೆ ಹೋಗಿದ್ದ ಅನ್ನೋದನ್ನು ಹೇಳೇ ಎಂದು ಅವಳನ್ನು ಮುಟ್ಟಿ ಎಚ್ಚರಿಸುತ್ತಾ ರೇಗಿದನು. ಆಗ ಕಿವಿಯಲ್ಲಿ ಸಿಕ್ಕಿಸಿದ್ದ ಇಯರ್ಫೋನ್ ತೆಗೆದವಳು ಅವನ ಕಿವಿಯ ಬಳಿ ಬಾಗಿ, ಅದೇನಿಲ್ಲ ಕಣೋ, ನಾವು ಈ ಕಡೆ ಬಂದ ಮೇಲೆ ಅವನು ಡೆಫಿನೆಟ್ಟಾಗಿ ನಮ್ಮ ಬಗ್ಗೆ ಈ ರೀತಿಯ ಸುಳ್ಳು ರಿಪೋರ್ಟ್ ರೆಡಿ ಮಾಡಲು ಹೇಳಿದವನಿಗೆ ಕಾಲ್ ಮಾಡೇ ಮಾಡುತ್ತಾನೆ ಎನ್ನುವ ನಂಬಿಕೆ ಇತ್ತು. ಹಾಗಾಗಿ ನಾನು ಅವನ ಚೇಂಬರ್ಗೆ ಹೋಗುವುದಕ್ಕೂ ಮುಂಚೆಯೇ ನನ್ನ ಫೋನ್ನಲ್ಲಿ ರೆಕಾರ್ಡರ್ ಆನ್ ಮಾಡಿ ನನ್ನ ಹ್ಯಾಂಡ್ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಹೋಗಿದ್ದೆ. ಅವನು ನಮಗೆ ಬೈದು ಕಳಿಸಿದ ಮೇಲೆ ಬೇಕು ಎಂದೇ ಆ ಹ್ಯಾಂಡ್ ಬ್ಯಾಗನ್ನು ನಾವು ಕುಳಿತುಕೊಳ್ಳುವ ಜಾಗದಲ್ಲಿ ಇಟ್ಟು ಬಂದಿದ್ದೆ. ನಾನು ಮತ್ತೆ ಅಲ್ಲಿ ಹೋಗುವಷ್ಟರಲ್ಲಿ ಅವನು ಅದ್ಯಾರಿಗೋ ಕಾಲ್ ಮಾಡಿ ನನ್ನ ಬಗ್ಗೆ ಹೇಳುತ್ತಿದ್ದ.
ನಾನು ಅವನಿಗೆ ಅನುಮಾನ ಬಾರದ ರೀತಿಯಲ್ಲಿ ನಾನೇನೂ ಕೇಳಿಸಿಕೊಂಡೇ ಇಲ್ಲ ಎನ್ನುವ ಹಾಗೆ ಆ ಬ್ಯಾಗನ್ನು ಎತ್ತಿಕೊಂಡು ಬಂದೆ. ಈಗ ಅವನು ಮಾತನಾಡಿದ ಮಾತುಗಳನ್ನೇ ಕೇಳಿಸಿಕೊಳ್ಳುತ್ತಾ ಇದ್ದೆ ಎಂದು ಎಲ್ಲವನ್ನೂ ಅವನಿಗೆ ವಿವರವಾಗಿ ವಿವರಿಸಿದಳು. ಅದನ್ನು ಕೇಳಿದ ಸುದೀಪ್, ಓ ಹೌದಾ, ಎಲ್ಲಿ ಕೊಡು ನಾನು ಕೇಳಿಸ್ಕೋತೀನಿ ಎಂದನು ಆಶ್ಚರ್ಯಭರಿತ ಕುತೂಹಲದಲ್ಲಿ. ಇದರಿಂದ ಅಷ್ಟೇನೂ ಯೂಸ್ ಆಗಲಿಲ್ಲ ಸುದಿ, ನನ್ನ ಬಗ್ಗೆ ವಿಷಯ ಮುಟ್ಟಿಸೋಕೆ ಕಾಲ್ ಮಾಡಿದ್ದಾನೆ. ಜೊತೆಗೆ ಅವನ ಮಾತಿನಲ್ಲಿಯೇ ಗೊತ್ತಾಗುತ್ತಿತ್ತು ಈ ರೀತಿಯ ಕೆಲಸಗಳನ್ನು ತುಂಬ ಮಾಡಿದ್ದಾರೆ ಎಂದು. ತುಂಬ ಜನರಿಗೆ ಹೀಗೆ ಫೇಕ್ ರಿಪೋರ್ಟ್ಗಳನ್ನು ರೆಡಿ ಮಾಡಿಕೊಟ್ಟು ಕೊಲೆನ ಆತ್ಮಹತ್ಯೆ ಎಂದು ಪ್ರೂವ್ ಮಾಡಿದ್ದಾರೆ. ಈ ಥರ ಫೇಕ್ ರಿಪೋರ್ಟ್ ರೆಡಿ ಮಾಡೋಕೆ ಇವನಿಗೆ ಕೈ ತುಂಬ ದುಡ್ಡು ಸಹ ಸಿಗುತ್ತೆ ಅನ್ನೋದು ಎಂದವಳು ಸ್ವಲ್ಪ ಭಾವುಕಳಾಗಿ. ದುಡ್ಡು ಒಂದು ಸಿಗುತ್ತೆ ಅಂದರೆ ಏನು ಕೆಲಸ ಮಾಡೋಕ್ಕೂ ಏಸುವುದಿಲ್ಲ ಇಂತಹ ಜನಗಳು. ಒಬ್ಬ ವ್ಯಕ್ತಿಗೆ ಅವನ ಸಾವಿಗೆ ಬೆಲೆಯೇ ಇಲ್ಲದಂತಾಗಿದೆ ಎಂದು ತಂದೆ ಸಾವನ್ನು ನೆನೆದು ಮರುಕಪಟ್ಟಳು. ಸಿರಿ, ಕಾಮ್ ಡೌನ್. ಇಂಥವರಿಗೆ ಶಿಕ್ಷೆ ಕೊಡೋಕೆ ಅಂತಲೇ ಅಲ್ಲವಾ ನಾವು ಓಡಾಡುತ್ತಿರುವುದು. ಅಂಕಲ್ ಸಾವಿಗೆ ಕಾರಣರಾದ ಯಾರೊಬ್ಬರನ್ನೂ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಕೊಲೆ ಮಾಡಿರುವ ಅವನ ಜೊತೆಗೆ ಈ ಕೊಲೆಗೆ ಸಹಾಯ ಮಾಡಿದ ಪ್ರತಿಯೊಬ್ಬರಿಗೂ ಶಿಕ್ಷೆಯಾಗಲೇಬೇಕು. ಆಗೇ ಆಗುತ್ತೆ. ಅಂಕಲ್ ಸಾವಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನೀನು ಯೋಚನೆ ಮಾಡಬೇಡ ಎಂದು ಅವನ ಕೈಲಾದ ಮಟ್ಟಿಗೆ ಸಮಾಧಾನ ಮಾಡಿದನು. ಇಬ್ಬರೂ ಹೀಗೆ ಒಂದಷ್ಟು ಹೊತ್ತು ಅದರ ಬಗ್ಗೆಯೇ ಮಾತನಾಡುತ್ತಿರುವಾಗ ಸಿಗ್ನಲ್ ಬಿಟ್ಟಿತು. ಸುದೀಪ್ ಬೈಕ್ ಮುಂದೆ ಮೂವ್ ಮಾಡಿದನು. ಆದರೆ ಇದೆಲ್ಲವನ್ನೂ ಅಲ್ಲೇ ಪಕ್ಕದ ಕಾರಿನಲ್ಲಿ ಕುಳಿತು ನೋಡುತ್ತಿದ್ದನು ಸಾಮ್ರಾಟ್. ಸಿರಿ ಒಂದು ಹುಡುಗನ ಬೈಕಿನ ಮೇಲೆ ಕುಳಿತಿರುವುದು, ಅವಳು ಒಂದು ಕೈನಲ್ಲಿ ಅವನ ಭುಜ ಬಳಸಿರುವುದು, ಜೊತೆಗೆ ಅವನ ಕಿವಿಯ ಬಳಿ ಬಾಗಿ ಏನನ್ನೋ ಪಿಸು ಪಿಸು ಎಂದು ಮಾತನಾಡುತ್ತಿರುವುದು, ಇವೆಲ್ಲವನ್ನು ತನ್ನ ಕಾರಿನಲ್ಲೇ ಕುಳಿತು ನೋಡುತ್ತಿದ್ದ ಸಾಮ್ರಾಟ್ನ ಮುಖ ಗಂಭೀರವಾಯಿತು. ಜೊತೆಗೆ ಅಸಮಾಧಾನ ಸಹ ಮೂಡಿತು. ಕೂಡಲೇ ಸಿರಿಯ ನಂಬರ್ಗೆ ಕರೆ ಮಾಡಿದನು. ಅವಳು ಕಾಲ್ ರಿಸೀವ್ ಮಾಡಿದ ಕೂಡಲೇ ಹಲೋ, ಎಲ್ಲಿದ್ದೀಯಾ ಎಂದು ಗಡುಸಾಗಿ ಕೇಳಿದನು. ಅದು ಸ್ವಲ್ಪ ಕೆಲಸ ಇತ್ತು ಸಾಮ್ರಾಟ್, ಅದಕ್ಕೆ ಕೊಲೀಗ್ ಜೊತೆ ಹೊರಗಡೆ ಬಂದಿದ್ದೆ. ಯಾಕೆ, ಏನಾಯಿತು ಕೇಳಿದಳು. ಅಷ್ಟಾಗಿ ಅವನು ಅವಳಿಗೆ ಕಾಲ್ ಮಾಡುತ್ತಿರಲಿಲ್ಲ. ಇಂದು ಅವನಾಗಿ ಕಾಲ್ ಮಾಡಿದ್ದರಿಂದ ಹಾಗೆ ಕೇಳಿದಳು. ಏನೂ ಇಲ್ಲ, ನಾನು ಹೊರಗಡೆನೇ ಇದ್ದೆ. ಹೇಗೂ ಲಂಚ್ ಟೈಮ್ ಆಗಿದೆ. ನೀನು ಎಲ್ಲಿದ್ದೀಯಾ ಹೇಳು, ಅಲ್ಲಿಗೆ ಬರುತ್ತೇನೆ, ಒಟ್ಟಿಗೆ ಊಟ ಮಾಡೋಣ ಎಂದವನ ಗಂಭೀರ ಮಾತಿಗೆ, ಅದು ಸಾಮ್ರಾಟ್, ನನ್ನ ಕೊಲೀಗ್ ಕೂಡ ನನ್ನ ಜೊತೆ ಇದ್ದಾರೆ, ಅವರನ್ನು ಬಿಟ್ಟು ನಾನೊಬ್ಬಳೇ ಹೇಗೆ ಬರಲಿ? ಸೊ ನೀವು ಊಟ ಮಾಡಿ, ನಾನು ಆಫೀಸ್ಗೆ ಹೋದ್ಮೇಲೆ ಅಲ್ಲೇ ತಿನ್ನುತ್ತೇನೆ ಎಂದಳು. ಪರವಾಗಿಲ್ಲ, ಅವರನ್ನು ಜೊತೆಯಲ್ಲೇ ಕರೆದುಕೊಂಡು ಬಾ, ನನಗೇನೂ ಸಮಸ್ಯೆ ಇಲ್ಲ. ನಿಮ್ಮ ಆಫೀಸರ ನಿಮ್ಮ ಆಫೀಸ್ ಹತ್ತಿರ ಇರೋ ಮೌರ್ಯ ರೆಸ್ಟೋರೆಂಟ್ನಲ್ಲಿ ಕಾಯ್ತಾ ಇರ್ತೀನಿ, ಬೇಗ ಬಾ ಎಂದವನು ಮತ್ತೆ ಅವಳ ಉತ್ತರಕ್ಕೂ ಕಾಯದೆ ಕಾಲ್ ಕಟ್ ಮಾಡಿದನು. ಅವನಿಗೆ ಅವಳು ಹಾಗೆ ಬೇರೊಬ್ಬರ ಹುಡುಗನ ಜೊತೆಯಲ್ಲಿ ಓಡಾಡುತ್ತಿರುವುದನ್ನು ಸಹಿಸಲು ಆಗುತ್ತಿರಲಿಲ್ಲ. ಹಾಗೆ ಅವಳನ್ನು ಅವಳ ಆಫೀಸ್ ಹತ್ತಿರಾನೇ ಊಟಕ್ಕೆ ಕರೆಯೋಕೆ ಒಂದು ಕಾರಣ ಸಹ ಇತ್ತು. ಅವಳು ಕೊಲೀಗ್ ಜೊತೆ ಹೊರಗೆ ಬಂದಿದ್ದೀನಿ ಎಂದು ಹೇಳಿದ್ದು ಅವನಿಗೆ ಇಷ್ಟವಾಗಲಿಲ್ಲ. ಅದರ ಬದಲು ಅವನ ಹೆಸರು ಹೇಳಿ ಕೊಲೀಗ್ ಎಂದು ಹೇಳಿದ್ದರೆ ಅವನ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗುತ್ತಿತ್ತು, ಅವಳು ಯಾವುದೇ ಮುಚ್ಚುಮರೆ ಇಲ್ಲದೆ ಸತ್ಯವನ್ನೇ ಹೇಳಿದಳಲ್ಲ ಎಂದು. ಬಟ್ ಅವಳು ಬರೀ ಕೊಲೀಗ್ ಎಂದಿದ್ದು ಅವನ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಇಬ್ಬರು ಗೆಳೆಯರ ವಿಷಯದಲ್ಲೂ ಹುಡುಗಿಯರು ಮೋಸ ಮಾಡಿದ್ದನ್ನ ಕಣ್ಣಾರೆ ಕಂಡ ಸಾಮ್ರಾಟ್ಗೆ ಅಷ್ಟು ಬೇಗ ಯಾರನ್ನೂ ನಂಬೋದಕ್ಕೆ ಆಗುತ್ತಿರಲಿಲ್ಲ. ಅವನಿಗೆ ಅವನ ಮನಸ್ಸಿನಲ್ಲಿ ಸಿರಿಯ ಮೇಲೆ ಫೀಲಿಂಗ್ಸ್ ಇದ್ದರೂ ಸಹ ಈ ಎರಡು ಘಟನೆಗಳಿಂದ ಅವನ ಬುದ್ಧಿ ಹುಡುಗಿಯರ ವಿಷಯದಲ್ಲಿ ಎಲ್ಲವನ್ನೂ ಅನುಮಾನದ ದೃಷ್ಟಿಯಿಂದಲೇ ಅಳೆಯುತ್ತಿತ್ತು. ಹಾಗಾಗಿ ಅವಳು ಊಟಕ್ಕೆ ಅವನನ್ನೇ ಕರೆದುಕೊಂಡು ಬರುತ್ತಾಳಾ ಅಥವಾ ಅವನ ಬದಲು ಬೇರೆ ಹುಡುಗಿಯನ್ನು ಜೊತೆಗೆ ಕರೆದುಕೊಂಡು ಬಂದು ಸುಳ್ಳು ಹೇಳುತ್ತಾಳಾ ಎಂದು ತಿಳಿದುಕೊಳ್ಳುವ ಉದ್ದೇಶದಿಂದ ಅವರಿಬ್ಬರಿಗೂ ಊಟಕ್ಕೆ ಆಹ್ವಾನ ಕೊಟ್ಟಿದ್ದ. ಆದರೆ ಇತ್ತ ಕಡೆ ಅವನು ಅವಳ ಪ್ರತ್ಯುತ್ತರಕ್ಕೂ ಕಾಯದೆ ಕಾಲ್ ಹಾಗೆ ಕಟ್ ಮಾಡಿದ್ದನ್ನು ನೋಡಿ ಗೊಂದಲಗೊಂಡಳು. ಇದ್ದಕ್ಕಿದ್ದ ಹಾಗೆ ಏನಾಯಿತು ಇವರಿಗೆ? ಕೆಲಸದಲ್ಲಿ ಇರುವಾಗ ಯಾವತ್ತೂ ಹೀಗೆ ಕಾಲ್ ಮಾಡಿ ತೊಂದರೆ ಕೊಡುತ್ತಿರಲಿಲ್ಲವಲ್ಲ ಎಂದು ಸಾಮ್ರಾಟ್ ನಡೆಯನ್ನು ಊಹಿಸಲು ಆಗಲಿಲ್ಲ ಅವಳಿಗೆ. ಅವಳು ಕಾಲ್ ಕಟ್ ಮಾಡಿದ ಮೇಲೆ ಯಾರು ಕಾಲ್ ಮಾಡಿದ್ದು? ಕೇಳಿದ ಆಫೀಸ್ ಬಳಿ ತನ್ನ ಬೈಕ್ ನಿಲ್ಲಿಸುತ್ತಾ. ಸಾಮ್ರಾಟ್. ಏನಂತೆ ಅವನದ್ದು? ಅವನ ಹೆಸರು ಕೇಳಿದಾಗೆಲ್ಲ ಸುದೀಪ್ ಮುಖದಲ್ಲಿ ಕೋಪ ಬಿಟ್ಟು ಮತ್ಯಾವ ಭಾವನೆಯೂ ಮೂಡುವುದಿಲ್ಲ. ಅದು ಊಟಕ್ಕೆ ಕರೆಯುತ್ತಿದ್ದಾರೆ. ಓ ಏನು ಬ್ಯುಸಿ ಹೀರೋ ಫ್ರೀ ಹೀರೋ ಆಗಿದೆ, ಹೆಂಡತೀನ ಲಂಚ್ಗೆ ಕರೆಯುವಷ್ಟು? ಅವನ ಮಾತಿನಲ್ಲಿ ವ್ಯಂಗ್ಯ ಇತ್ತು. ಅವರು ಸಹ ಇಲ್ಲೇ ಹತ್ತಿರದಲ್ಲಿ ಇದ್ದಾರಂತೆ, ನಾನು ಹೊರಗಡೆ ಇದ್ದೀನಿ ಅಂತ ಹೇಳಿದ್ದಕ್ಕೆ ಬಾ ಅಂತ ಕರೆದ್ರು ಅಷ್ಟೇ, ಅದಕ್ಕೆ ನೀನು ಅಣಕಿಸೋ ಅಗತ್ಯ ಇಲ್ಲ ಎಂದಳು. ಅವಳಿಗೆ ತನ್ನ ಗಂಡನಿಗೆ ಯಾರು ಏನೇ ಅಂದರೂ ಸಹಿಸೋಕೆ ಆಗುವುದಿಲ್ಲ. ಅದು ಬೆಸ್ಟ್ ಫ್ರೆಂಡ್ ಆದರೂ ಸರಿ ಮತ್ಯಾರೇ ಆದರೂ ಸರಿ. ಓ ಹಾಗೆ, ಸರಿ, ಹೈಕೋರ್ಟಿಂದ ಆರ್ಡರ್ ಬಂದ ಮೇಲೆ ಬರಲ್ಲ ಅನ್ನೋಕೆ ಆಗುತ್ತಾ, ಹೋಗಿ ಬರೋಗು ಎಂದನು. ಅದು ನನ್ನೊಬ್ಬಳನ್ನೇ ಅಲ್ಲ, ನಿನ್ನನ್ನೂ ಕರೆದಿದ್ದಾರೆ, ಜೊತೆಯಲ್ಲಿ ಬಾ, ಇಬ್ಬರೂ ಬೇಗ ಹೋಗಿ ಬೇಗ ಬರೋಣ ಎಂದಳು. ಏನು ನನ್ನನ್ನು ಕರೆದಿದ್ದಾನಾ? ನಿಮ್ಮಿಬ್ಬರ ಮಧ್ಯೆ ನಾನು ಯಾಕೆ ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ? ಅದು ಕೊಲೀಗ್ ಜೊತೆ ಹೊರಗೆ ಬಂದಿದ್ದೀನಿ ಅಂದಿದ್ದಕ್ಕೆ ಅವರನ್ನು ಜೊತೆಲಿ ಕರೆದುಕೊಂಡು ಬಾ ಎಂದರು. ಹೇಗೂ ಇನ್ನೂ ಆಫೀಸೊಳಗೆ ಹೋಗಿಲ್ಲ ಅಲ್ವಾ, ಸೊ ಬಾ ಬೇಗ ಹೋಗಿ ಬರೋಣ, ಇಲ್ಲೇ ಪಕ್ಕದಲ್ಲೇ ಇರೋ ಮೌರ್ಯ ರೆಸ್ಟೋರೆಂಟ್ಗೆ ಅವರು ಬರ್ತಾ ಇದ್ದಾರಂತೆ ಎಂದವಳ ಮಾತಿಗೆ ಓ ಹಾಗೆ, ಸೂಪರ್ ಸ್ಟಾರ್ ಸಾಮ್ರಾಟ್ ಜೊತೆ ಲಂಚ್ ಯಾರು ತಾನೇ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ ಹೇಳು, ಬಾ ಹಾಗಿದ್ರೆ ಹೋಗೋಣ ಎಂದು ಮತ್ತೆ ತನ್ನ ಬೈಕನ್ನು ರಿಟರ್ನ್ ತಿರುಗಿಸಿ ಅವಳು ಹತ್ತೋದನ್ನೇ ಕಾಯುತ್ತಾ ಕುಳಿತ. ಆದರೆ ಅವನು ಹಾಗೆ ಹೇಳಿದ್ದನ್ನು ನೋಡಿ, ಏ ಸುಧಿ, ನನಗ್ಯಾಕೋ ನೀನಲ್ಲಿ ಬಂದು ಎಡವಟ್ಟು ಮಾಡ್ತೀಯಾ ಅನಿಸುತ್ತೆ. ಇಲ್ಲಿ ನನ್ನ ಮುಂದೆ ಅವರನ್ನು ಆಡಿಕೊಂಡ ಹಾಗೆ ಅವರ ಹತ್ರನೂ ನಡೆದುಕೊಳ್ಳಲ್ಲ ತಾನೆ ಎಂದು ಅನುಮಾನದಲ್ಲಿಯೇ ಕೇಳಿದಳು. ಅವಳ ಮಾತಿಗೆ ಇಲ್ಲಪ್ಪ, ನಿನ್ನ ಮುಂದೆ ಹಾಗೆ ಬೈತೀನಿ ಅಂದ ತಕ್ಷಣ ಅವನ ಮುಂದೆನೂ ಹಾಗೆ ಮಾತಾಡೋಕ್ಕೆ ಆಗುತ್ತಾ? ಏನೂ ಮಾತನಾಡದೆ ಸೈಲೆಂಟಾಗಿ ಕೂತು ಊಟ ಮಾಡಿ ಎದ್ದು ಬರ್ತೀನಿ ಅಷ್ಟೆ. ಈಗ ನೀನು ಬೇಗ ಹತ್ತು, ಇಲ್ಲದಿದ್ದರೆ ರಿಟರ್ನ್ ಬರೋಕ್ಕೆ ಲೇಟ್ ಆಗುತ್ತೆ ಎಂದು ಅವಳ ಸಮಾಧಾನಕ್ಕೋಸ್ಕರ ಹಾಗೆ ಹೇಳಿದನು ಅಷ್ಟೆ. ಆದರೆ ಅವನ ತಲೆಯಲ್ಲಿ ಬೇರೆಯದ್ದೇ ಯೋಚನೆ ಇತ್ತು.